ಲೇ ರಾಮ್ಯ, ನನ್ನನ್ನು ಎದುರು ಹಾಕಿಕೊಳ್ಳುವೆ ಕೊನ್ನಿ? ನಿನ್ನನ್ನ ಜೀವಂತ ಸಮಾಧಿ ಮಾಡುವುದೇ ನನ್ನ ಉದ್ದೇಶ. ರೋಷಾಗ್ನಿಯಲ್ಲಿ ಕುದಿಯುತ್ತಿದೆ ದೇಶದ ದಾವಾಗ್ನಿ. ನನ್ನೆದುರಿನಲ್ಲಿ ಶೌರ್ಯ ತೋರುವ ವಿರೋಧಿ ರಾಜಕಾರಣಿ ಶತ್ರುಗಳನ್ನು ಹೆಡೆ ಎತ್ತಿದ ನಾಗ ನಾನಾಗಿ ನಾಶ ಮಾಡಿ ಈ ಬಡವರ ಬಾಳಂಗಳದಲ್ಲಿ ಈಜಾಡುವ ಭಯೋತ್ಪಾದಕ ನಾನು, ಈ ಭಾಗದ ಚಕ್ರವರ್ತಿ. ಲೇ ರಾಮ್ಯ, ಅದ್ ಹೇಗೆ ಕೆರೆ ಕಟ್ಟಿಸ್ತೀಯ ನಾನು ನೋಡೇ ಬಿಡ್ತೀನಿ. ಜನಾರ್ದನ್, ಹೂವಿನ ಗಿಡದಲ್ಲಿ ಹೂ ಅರಳುವ ಮುನ್ನವೇ ಚೂಟಿ ಹಾಕಿದರೆ ಮುಗೀತು ಆ ರಾಮ್ಯನ ಕಥೆ.
ಹೌದ್ರಿ ಸಾವುಕಾರ, ಆ ರಾಮ್ಯಾನ ಸುಮ್ಮನೆ ಬಿಟ್ರೆ ನಮ್ಮನ್ನು ಥೇಟ್ ಕಮ್ಮಿ ಏನ್ ಸಾಕಸ್ತಾನ. ಆ ರಾಮ್ಯಾಗ ನಿಕ್ಕಾಸಾಕಬೇಕ್ರಿ ಸಾವುಕಾರ.
ನೀನೇನು ಅದ್ರ ಬಗ್ಗೆ ವಿಚಾರಣೆ ಮಾಡಬೇಡ ಜನಾರ್ದನ್. ಈಗಾಗಲೇ ಆ ರಮಾನಂದನ್ನು ಕರೆದುಕೊಂಡು ಬರಲು ಆ ಕಿತಾಪತಿಯನ್ನ ಕಳಿಸಿದ್ದೇನೆ. ಕಿತಾಪತಿ, ಏ ಕಿತಾಪತಿ.
ನಮಸ್ಕಾರ MLA ಸಾಹೇಬರು.
ಹಾ, ನಮಸ್ಕಾರ ರೈತ ಮುಖಂಡರಿಗೆ. ನಿಮ್ಮ ತಮ್ಮ ಡಾಕ್ಟರ್ ಆಗಿದ್ದು ಕೇಳಿ ನನಗೆ ತುಂಬಾ ಸಂತೋಷವಾಯಿತು.
ಏನೋ ನೋಡಿ ಸಾಹೇಬರೇ, ಹಿರಿಯರ ಆಶೀರ್ವಾದ, ದೇವರ ಅನುಗ್ರಹ, ಅದು ಅಲ್ಲದೆ ಅವನು ಸ್ವಂತ ಪರಿಶ್ರಮದಿಂದ ಈ ಮಟ್ಟಕ್ಕೆ ಬೆಳೆದಿದ್ದಾನೆ.
ಜನಾರ್ದನ್, ನಮ್ಮ ಸಮಾಚಾರವನ್ನು ತಿಳಿಸುವ ರಮಾನಂದನಿಗೆ.
ರಮಾನಂದ, ನಮ್ಮಂತ ಸಾಹುಕಾರ ಜನರನ್ನ ಎದುರು ಹಾಕೊಂಡು ಯಾಕೆ ಸುಮ್ಮನೆ ಕೈ ಸುಟ್ಕೊಳ್ತೀಯ? ಸುಮ್ಮನೆ ನಮ್ ಜೊತೆ ಕೈ ಜೋಡಿಸಿದ್ರೆ ಸರಿ, ನೀನು ಮುಂದೆ ಬೇಕಾದಷ್ಟು ದುಡ್ಡನ್ನು ಸಂಪಾದಿಸಬಹುದು.
ನೋಡು ಜನಾರ್ದನ್, ರೈತರ ಜೊತೆ ಮಾತನಾಡಿದ್ದು ಆಗಿದೆ. ರೈತರಿಂದ ರೈತರಿಗೆ ಅನ್ಯಾಯವಾಗುವುದಕ್ಕೆ ನಾನು ಯಾವ ಕಾಲಕ್ಕೂ ನಿಮಗೆ ಆಸ್ಪದ ಕೊಡುವುದಿಲ್ಲ. ರೈತರ ಜೊತೆ ಮಾತನಾಡಿದ್ದು ಆಗಿದೆ, ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದು ಆಗಿದೆ. ಆ ಜಾಗದಲ್ಲಿ ಬಹುಜನಗಳ ಬೇಡಿಕೆಯಾದ ನಮ್ಮ ಗ್ರಾಮದ ರೈತರಿಗೆ ಕೆರೆ ಕಟ್ಟಿಸಬೇಕೆಂದು ನಿಮ್ಮ ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ.
ರಮಾನಂದ್, ಇದು ಕಲಿಯುಗ. ಹಣ ಇದ್ರನ ಜನ ನಮ್ಮ ಬೆನ್ನ ಹಿಂದಿರ್ತಾರ. ಅಂದಾಗ ನೀನು ಹೇಗೆ ಕೆರೆ ಕಟ್ಟಿಸ್ತೀಯ ನಾನು ನೋಡಿ.
ನೋಡಿ, ನಿಮ್ಮ ಅಧಿಕಾರ ಕೇವಲ 5 ವರ್ಷ. 5 ವರ್ಷ ಮೀರಿದ ಮೇಲೆ ಮತ್ತೆ ನಮ್ಮ ಗ್ರಾಮಕ್ಕೆ ಬಂದು ಭವತಿ ಭಿಕ್ಷಾಂದೇಹಿ ಎಂದು ರೈತರ ಮುಂದೆ ಹೋಟಿಗಾಗಿ ಕೈ ಒಡ್ಡುವಿರಲ್ಲ, ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ.
ಏ ರಮಾನಂದ್,
ತಡೆಯಿರಿ. ರೈತರ ಪರವಾಗಿ ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾದರೆ ರೈತರು ನಿಮ್ಮನ್ನು ಗೌರವದಿಂದ ಪೂಜಿಸುತ್ತಾರೆ ಸಾಹೇಬರೇ, ಗೌರವದಿಂದ ಪೂಜಿಸುತ್ತಾರೆ.
ರಮಾನಂದ್, ನಾನು ಈ ಭಾಗದ MLA. ನನಗೆ ಹೇಳದೆ ಈ ಊರಲ್ಲಿ ಯಾವ ಕಾರ್ಯವೂ ನಡೆಯುವುದಿಲ್ಲ. ಅದನ್ನ ಹೇಗೆ ತಡಿತೀಯ ನಾನು ನೋಡೇ ಬಿಡ್ತೀನಿ.
ರಮಾನಂದ, ನಮ್ಮಂತವ್ರ ಜೊತೆ ಕೈ ಜೋಡಿಸಿದ್ರೆ ನೀನು ಮುಂದೆ ಒಂದು ದಿನ ದೊಡ್ಡ ರಾಜಕಾರಣಿ ಆಗ್ಬೋದು.
ಬೆಂಕಿ ಹತ್ತಿರಿ ನಿಮ್ಮ ಅಧಿಕಾರಕ್ಕ, ಬೆಂಕಿ ಹತ್ತಿರಿ ನಿಮ್ಮ ಅಧಿಕಾರಕ್ಕ. ತಮ್ಮ ಜೊತೆಯಲ್ಲಿ ಗುಂಡಾಗಳನ್ನು ಕಟ್ಟಿಕೊಂಡು ಸರ್ಕಾರದ ಆಸ್ತಿಯನ್ನು ಅವರ ಹೆಸರಿಗೆ ಮಾಡಿ ಸರ್ಕಾರದ ಹಣವನ್ನು ನೆಂಗು ನೂರಿ ನೀರು ಕುಡಿಯುವ ನಿಮ್ಮಂಥ ರಾಜಕೀಯ ವ್ಯಕ್ತಿಗಳಿಗೆ ಏನೆನ್ನಬೇಕು? ಇಂಥ ನಾಚಿಕೆಗೆಟ್ಟ ರಾಜಕೀಯ ವ್ಯಕ್ತಿತ್ವ ನಿಮ್ಮದಲ್ಲ ಸಾಹೇಬರೇ, ನಿಮ್ಮದಲ್ಲ. ಈ ಮಾತನ್ನು ಬದಿಗೊಪ್ಪಿಸಿ ನಮ್ಮ ರೈತರು ಹೇಳಿದಂತೆ ಮನಸ್ಸು ಮಾಡಿ ಆ ಜಾಗದಲ್ಲಿ ನಾವು ಕೆರೆಯನ್ನು ಕಟ್ಟಿಸುತ್ತೇವೆ. ಏನು ಮಾಡುತ್ತೀರಿ ನೋಡಿಯೇ ಬಿಡುತ್ತೇನೆ.
ನೋಡ್ರಿ ನೋಡ್ರಿ ಯಜಮಾನ್ರಿ, ನೀವು ನಮ್ಮ MLA ಸಾಹೇಬ್ರು ಹೇಳ್ದಂಗೆ ಕೇಳ್ರ ನೀವು ಹಣವನ್ನು ಮಾಡಿಕೊಂಡು ಕುಬೇರರಾಗಬಹುದಲ್ಲ.
ಹಣ ಹಣಕ್ಕುವುದು ಈ ಜಗವೆಲ್ಲ. ಕಷ್ಟಪಟ್ಟು ಭೂಮಿ ತಾಯಿಯ ಸೇವೆಯನ್ನು ಮಾಡಿದರೆ ಅದರಿಂದ ಬರುವಂಥ ದವಸ ಧಾನ್ಯಗಳಿಗೆ ಭೂಮಿಯ ಮೇಲೆ ಇರತಕ್ಕಂಥ ಇರುವೆ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕುವವನು ಈ ಭೂಮಿಯ ಮೇಲಿನ ರೈತನೆಂಬುದನ್ನು ಮಾತ್ರ ಮರೆಯಬೇಡಿ ಚಕ್ರವರ್ತಿಯವರೇ.
ಲೇ ರಮಾನಂದ್, ನಮ್ಮನ್ನ ಎದುರು ಹಾಕೊಂಡು ಬಂದ ಈ ಕಬ್ಬಿಣದವನ ಕೈಯಲ್ಲಿ ನಿಂತಲು ತಂದ.
ದೇಶದ್ರೋಹಿಗಳು ನೀವು, ದೇಶದ್ರೋಹಿಗಳು. ಹಿಂದಕ್ಕೆ ಕಿತ್ತೂರು ಸಂಸ್ಥಾನದಲ್ಲಿ ಮಾತೆ ರಾಣಿ ಚೆನ್ನಮ್ಮ ದೇವಿ ಜೊತೆಗೂಡಿಕೊಂಡು ಬ್ರಿಟಿಷ್ ಸಾಮ್ರಾಜ್ಯದವರಿಗೆ ಒಳಸಂಚು ಮಾಡಿ ಆ ರಾಜ್ಯವನ್ನು ಬ್ರಿಟಿಷರಿಗೆ ಒಪ್ಪಿಸಿದಂಥ ನಿನ್ನಂಥ ದೇಶದ್ರೋಹಿಗಳ ಗತಿ ಏನಾಯಿತು? ಅದೇ ಆ ಸ್ಥಾನದಲ್ಲಿ ಆನೆ ಕಾಲಿಗೆ ಕಟ್ಟಿ ಎಳಿಸಿದರೆಂಬುದನ್ನು ಮಾತ್ರ ಮರೆಯಬೇಡಿ ಎಂಬೆಲ್ಲೇ, ಮಾತ್ರ ಮರೆಯಬೇಡಿ. ನಿಮ್ಮಂಥ ದೇಶದ್ರೋಹಿಗಳು ಇರುವಾಗ ನಮ್ಮಂಥ ರೈತರು ಮನಸ್ಸು ಮಾಡಿದರೆ ನಿಮಗೂ ಮುಂದೊಂದು ದಿನ ಅದೇ ಪರಿಸ್ಥಿತಿ ನಿರ್ಮಾಣವಾಗುವುದು ಎಚ್ಚರ. ಏನು ಮಾಡುವಿರಿ ನನ್ನನ್ನು ನೋಡಿ ಜನಾರ್ದನ್ ಚಕ್ರವರ್ತಿಯವರೇ, ಇದು ಜೋಳದ ಬಾಣವನ್ನುಂಡು ಉಕ್ಕಿನ ಶರೀರ. ನಿಮ್ಮಂಥ ರಾಜಕಾರಣಿಗಳಿಂದ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಗ್ರಾಮದ ರೈತರ ಏಳಿಗೆಗಾಗಿ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಆ ಸರ್ಕಾರದ ಸ್ಥಳದಲ್ಲಿ ಕೆರೆ ಕಟ್ಟಿಸೇ ಕಟ್ಟಿಸುತ್ತೇನೆ. ನಿಮ್ಮಂಥ ನಿರ್ಲಜ್ಜ ರಾಜಕಾರಣಿಗಳ ಜೊತೆ ಮಾತನಾಡುವುದಕ್ಕಿಂತ ಹೊರಟು ಹೋಗುವುದು ಲೇಸ. ನಾನಿನ್ನು ಬರ್ತೇನೆ.
ಸಾವುಕಾರ, ಈ ರಾಮ್ಯಾಗ ಇಟ್ಟು ಸೊಕ್ಕ ಐತೆ ಅಂದ ಮ್ಯಾಲ ಈಗೊಂದು ಗತಿ ಕಾಣಿಸ್ಲಾಕ ಬೇಕ್ರಿ ಸಾವುಕಾರ.
ಸಾಹೇಬ್ರೆ, ಮುಂದಿನ ವಾರ ಅವರ ತಮ್ಮನ ಮದುವೆ ಇದೆ. ಆ ರಮಾನಂದ ಹೆಂಡತಿಗೆ, ಅದು ತಮ್ಮನ ಹೆಂಡತಿಗೆ ಜಗಳ ಹಚ್ಚಿದರೆ ಮುಗಿದು ಹೋಯಿತು.
ಒಳ್ಳೆಯ ವಿಚಾರ ಕಿತಾಪತಿಯವರೇ, ಆ ಕಾರ್ಯವನ್ನು ಮಾಡುವುದು ಮುಂದೆ ನಿಮ್ಮ ಮತ್ತು ಜನಾರ್ದನವರ ಆದಿ ಕರ್ತವ್ಯ. ನಡೀರಿ ಹೋಗೋಣ.
ಆಯ್ತು ಸಾಬ್ರೆ, ಬನ್ನಿ.
ಅಲ್ಲ ಜಾನಕಿ,
ಹಾ.
ನಿಂಗಟ್ಟ ಪುರೋಹಿತರನ್ನು ಕರ್ಕೊಂಡು ಬರ್ತೀನಿ ಅಂತ ಹೋಗಿದ್ದ, ಬರಲೇ ಇಲ್ಲಲ್ಲ.
ಅಲ್ಲಿ ನೋಡ್ರಿ, ಬಂದೇ ಬಿಟ್ರು.
ಬನ್ರಿ, ಕರ್ಕೊಂಡ್ ಬನ್ರಿ.
ಯಾಕೆ ನಿಂಗಡ್ಡ ಇಷ್ಟೇ ತಡ ಮಾಡಿದೆ?
ತಡನ ಆತಾರ್ರಿ, ಮನ್ಯಾಗ ಏನೋ ಕೆಲಸ ಐತಿ ಅಂದ್ರಿ, ಅದನ್ನ ಮಾಡಿ ಹೋಗಂದ್ರಿ.
ಯಾರ ಗಡಬಡಿ ಗಡಬಡಿ ಐತಿ ಮರ ಇದು ಮನುಷ್ಯ. ನಮ್ದಲ್ಲಿ ಎಲ್ಲ ಆಗೈತಿ, ಮಾಡಿ ಹೋಗ್ರಿ, ಸ್ವಲ್ಪ ಮಾಡಿ ಹೋಗ್ರಿ ಮಾಡಿ ಹೋಗ್ರಿ ಎಲ್ಲ ಕತ್ತಿದ್ರ. ಅಂಥದ್ರಾಗ ಗಡಾನ ಕರ್ಕೊಂಡ್ ಬಂದ್ಬಿಟ್ಟು ಮಾಡ್ಲಾರ್ದ ಹಂಗೆ ಬಂದ್ಬಿಟ್ಟೇನ.
ಏನು ಹೋಗಂದ್ರೆ ಪುರೋಹಿತರ.
ಅದೆಲ್ಲ ದೊಡ್ಡ ಮಂದಿಗೆ ಹೆಂಗೆ ಹೇಳ್ತಾರೆ ಅವ್ರು. ಮಾಡಿ ಹೋಗಂದ್ರು, ನಾವು ಮಾಡ್ಬೇಕಂತ ನಿಂತಿದ್ದೀವಿ. ಅಂಥದ್ರಾಗ ಕರ್ಕೊಂಡ ಬಂದ್ಬಿಟ್ರಿ. ಅದ್ಯಾನ್ ಮಾಡ್ತಾರೆ ಬಿಡ್ರಿ, ಹೋಗ್ಲಿ ಹೋಗ್ಲಿ ಬಿಡ್ರಿ ಅದು. ಹಂಗ ಎಂತ್ರ ಮದುಮಗ ನೀನ?
ಎಲ್ಲ ತಯಾರಿಯೂ ಆಗಿದೆ, ಅಕ್ಷತೆ ಒಯ್ಯೋದು ಮಾತ್ರ ಬಾಕಿ.
ಅದಕ್ಕೆ ಕರಿತಾರೆ ನಮ್ಮನ್ನ. ಅಂದ್ರ ಹಂಗ ಡಾಕ್ಟ್ರ್ ಸಾಹೇಬ್ರು ಬರ್ಲ ಮುಂದೆ.
ಹೇಳ್ರಿ.
ಹಾ, ಮೇಡಮ್ ಅವ್ರ ಹೆಸರು ಹೇಳ್ರಲ್ಲ.
ಹೇಳಬೇಕಾ?
ಹಾ, ಹೇಳಬೇಕ್ರಲ್ಲ.
ಯಾಕೆ ಹೆಸರು ಹೇಳ್ದಿದ್ರೆ ನಡೆದಿಲ್ಲ.
ಯಾಂತ ಡಾಕ್ಟ್ರು ಮಾರಾಯಣಿ ನಮ್ಮೂರು.
ಸರಿ ಸರಿ, ಕೇಳ್ತೀರ ಅಂದಮೇಲೆ ಹೇಳ್ತೀನಿ. ಆಕಾಶದಲ್ಲಿ ಹಾರಾಡುವ ಹಕ್ಕಿ ಚೆಂದ, ನದಿಯಲ್ಲಿ ಈಜುವ ಮೀನು ಚಂದ, ಮೀನಿನಂತೆ ಬಳಕುವ ನನ್ನ ಕಾಮಿನಿ ಇನ್ನೂ ಚಂದ.
ಹೌದು, ಹಾ,
ಆಯ್ತು.
ಭಾಳ ಚಂದ ಹೇಳಪ್ಪ ನೀ. ಬಾರಕವ, ಹಿಂಗ್ಯಾಕೆ ನಾ ಚಂದ್ರಾಕತ್ತೀನಿ ಮಿಸ್ಸಸ್ ಡಾಕ್ಟರ್ ಹೇಳ.
ಗುಲಾಬಿ ಕೆಂಪು ಮಲ್ಲಿಗೆ ತಂಪು, ಗುಲಾಬಿ ಕೆಂಪು ಮಲ್ಲಿಗೆ ತಂಪು, ನನ್ನವರು ನನಗಿಂತ ಕೆಂಪು ಶ್ರೀಕಾಂತ್ ಅಂತ.
ದಂಡದ ಹೇಳಪ್ಪ ಈಗನು. ಡಾಕ್ಟರ್ ಮುಂದೆ ಬಾಯ್ತಾರ. ಡಾಕ್ಟರ್ ಸಾಹೇಬ್ರ, ನೀವು ಡಾಕ್ಟ್ರಿಗೆ ಕಲ್ತಾರೆ ಅಂದ್ರೆ ಯಾವ್ದಾದ ಕೋರ್ಸ?
MBBS.
MB ಬೋಳಸ್
ಏಯ್ ಹಲೋ ಹಲೋ, ಕೆಡಿಸ್ಬೇಡಪ್ಪ ಅದನ್ನ.
ಯಾವುದು?
MBBS.
ಹಾ, ಅದಲ್ಲ ನಾವು ಹೇಳುದು ಅದ.
ಎಮ್ಮಿ ಬೋಳಸು ಅಂದ್ರೆ ಎಮ್ಮಿ ಬೋಳ್ಸಕ್ಕೆ ಹೋಗ್ಬೇಕಾ?
ಹಾ, ಅದಕ್ಕೆ ನಾವು ನೀವು ಕೋರ್ಸ್ ಯಾವ್ದು ಮುದ್ರ ಗೊತ್ತಿಲ್ಲ ನಮಗೆ. ಡಾಕ್ಟರ್ ಆಪರೇಷನ್ ಮಾಡ್ತಾರೋ ಇಂಜೆಕ್ಷನ್ ಮಾಡ್ತಾರೋ ಅಟ್ಟ ಬೇಕು.
ನಿನಗೇನು ಬೇಕೋ ಎಲ್ಲ ಮಾಡ್ತೀನಿ.
ಹಾಂ, ಅಲ್ಲಿ ಹಿಡ್ದು ಇಲ್ಲಿ ತನಕ ಎಷ್ಟು ಹೋಳಿ ಮಾಡ್ರಿ ನೀವು
ಏನು
ಆಪರೇಷನ್?
ಇನ್ನೂ ಮಾಡಿಲ್ಲ, ಈಗ ತಾನೇ ಆಸ್ಪತ್ರೆ ಸ್ಟಾರ್ಟ್ ಮಾಡಿದ್ದೀನಿ, ಇನ್ಮೇಲೆ ಶುರು ಮಾಡ್ತೀನಿ.
ಹಾಂ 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 ಹಾಂ, ಬಾರಿಪ್ಪ. ಅಂತ್ರ ಊಟಕ್ಕೆ ಏನು ಮಾಡ್ಸ್ಯಾರ?
ನೋಡಿ ಆಚಾರ್ಯವರ, ಊಟಕ್ಕ ಸಿಹಿ ಹಾಲುಗ್ಗಿ ಮಾಡಿಸೈತಿ,
ಊಟಕ್ಕೆ
ಹಾಂ
ಮೇಲಾಗಿ ಬೇಕಾದ್ರೆ ಮಾಲಿಗ್ಗಿ ಮಾಡಿಸೈತಿ, ಅನ್ನ ಸಾರ ಕಾಯಿಪಲ್ಲೆ ಉಪ್ಪಿನಕಾಯಿ ಬೇಕಾದಷ್ಟು ನಿಮಗೆ ತುಪ್ಪ.
ಹಾಂ, ನಮಗೂ ಬೇಕಾದ ಮಾಡೇ ಇಲ್ಲ ನೀವು, ನಮಗೆ ಬೇಕಾದ ಮಾಡೇ ಇಲ್ಲ ನೀವು.
ಮತ್ತೇನ್ ಬೇಕ್ರಿ ನಿಮಗ?
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಮನದಾಗ ಕು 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 ಕೋಳಿ.
ಏ ತತ್ತಿದ್ದು ತಾಯಿ.
ಅಲ್ಲ, ನೀವು ಪೂಜಾರಿ ನಿಜವಾಗಿದ್ದೀರ?
ಹಾಂ ಹೌದ್ರಿ.
ನಿಜವಾಗಿ ಪೂಜಾರಿ ಏನ್ರಿ?
ನಾವು ಕಾಯಂ ಪೂಜೆ. ಹಾಂ, ಏ ನಾವು ಸ್ವಾಮಿಗಳು ಚಿಕನ್ ಅಂದ್ರೆ ಹಗಲಿ ತಿನ್ನಂಗಿಲ್ಲ, ಈಗೇನು ರಾತ್ರಿ ಐತ್ರಲ್ಲ.
ಸ್ವಾಮಿಗಳಾಗಿ ಚಿಕನ್ ಅಂತ ಕೇಳ್ತಿರಲ್ಲ.
ನಾವು ಹಗಲಿ ಎದ್ದು ಮುಟ್ಟಂಗಿಲ್ಲ, ಮುಟ್ಟದ ನೋಡುದಿಲ್ಲ. ನೋಡ್ರಿ, ಅದೇನು ಊಟದ ಬತ್ತು.
ಇದೆಲ್ಲ ಬಿಡ್ರಿ, ಇದೆಲ್ಲ ಕರೋನಾ ಟೈಮ್ ಐತಿ ಅಂತ ಇದೆಲ್ಲ ಮಾಡುದಿಲ್ಲ.
ಓ, ನಾ ನಿನ್ನ ಮಾತು ಕೇಳಿ ಬಂದನಿ, ನಿನ್ನ ಮಾತು ಕೇಳಿ ಬಂದನಿ.
ಅಲ್ಲಿ ನಡ್ರಿ,
ದಕ್ಷಿಣ ಕೊಡ್ರಿ.
ನಮ್ಮ ಓಣ್ಯಾಗ ಗರ್ಗುಜ್ಜಿದಾರಲ್ಲ, ನಾಳೆ ಅಲ್ಲಿ ಹೋಗಿ ತೊಗೊಂಬರ್ತೀವಿ ನಾನು.
ಹಾಂ, ಏ ಅದು ಏಕತ್ತಪ್ಪ, ದಕ್ಷಿಣ ಕೊಡು, ದಕ್ಷಿಣದ ಹೋಗು ಮನುಷ್ಯ ಅಲ್ಲ.
ಬಟ್.
ಆಯಿತು ಆಚಾರ್ಯ, ತೆಗೆದುಕೊಳ್ಳೋಣ.
ಇದೊಂದು ಪದ್ಧತಿ ನಿಮ್ಗೆ ಸ್ವಾಮಿಗಳ ದಕ್ಷಿಣ ಕೊಡೋದು. ನಮ್ಮ 2000 ಅಕಡನ ಅದಾವ.
ಆದಷ್ಟು ನಾವು ಬಡವರು ರೀ ಆಚಾರ್ಯ, ಬಡವರು.
ಹಾಂ,
ಇದ್ದುದರಲ್ಲಿ ಸಂತೋಷ ಪಟ್ಟುಕೊಂಡು ಮದುಮಕ್ಕಳಿಗೆ ಆಶೀರ್ವಾದ ಮಾಡು.
ಆತ ಆತ ಆತ.
ರಾಮಿನಿ, ಹೇಗಿದೆ ನಮ್ಮ ಮನೆಯ ವಾತಾವರಣ?
ಪರವಾಗಿಲ್ಲ ಬಿಡಿ.
ನೋಡು, ಹೊಸ ವಾತಾವರಣ ಅಲ್ಲ, ಮೊದಲಿಗೆ ಹಾಗೆ ಅನಿಸುತ್ತೆ, ಆಮೇಲೆಲ್ಲ ಸರಿ ಹೋಗುತ್ತೆ. ಯಾಕೆ ಒಂಥರ ಇದೆಯಲ್ಲ.
ಅಷ್ಟೊಂದು ಆತುರವೇ ನಿಮಗೆ?
ನೋಡು, ನಮ್ಮಿಬ್ಬರ ಈ ಗಂಡ ಹೆಂಡತಿ ಅನ್ನೋ ಸಂಬಂಧ ಸದಾಕಾಲ ಹೀಗೆ ಚಿರವಾಗಿರ್ಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ನೋಡು, ಮದುವೆಯಾಗಿ ಹಾಗೆ ಒಳಗಡೆ ಹೋದ್ರೆ ಶ್ರಾವಣ ತಿಂಗಳಲ್ಲಿ ದೇವರು ಮೂಗು ಕೊಯ್ತಾನೆ. ಅದಕ್ಕೆ ಒಂದು ಹಾಡು.
ಆಯ್ತು, ಪತಿದೇವರ ಆಸೆಯಂತೆ ಆಗ್ಲಿ.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ನೀಡು ಸಿಹಿ ಮುತ್ತಿನ ಕಾಣಿಕೆ ನಿವಾರಣೆ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಗೆಳೆಯ, ಓ ಗೆಳೆಯ ನನ್ನ ಗೆಳೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀ ರೀ, ಏನು ಬೇಕು ಅಂದ್ರೆ?
ಮುತ್ತು ಮುತ್ತು.
ಛೀ, ಹೋಗಿ ಅಪ್ಪ, ನನಗೆ ನಾಚಿಕೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳಿನ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳಲು ಬೆಳಕಾಯಿತು.
ನನ್ನವನೇ ಮಾನವನೇ ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಇದೇ ಸಂತೋಷದಲ್ಲಿ ಬಿಸಿ ಬಿಸಿ ಮಾದ್ಲಿ ಮಾಡಿ ನಡಿ, ಇವತ್ತು ಜಾತ್ರೆ ಐತಿ.
ಸರಿ ರೀ, ಬನ್ನಿ ಹೋಗೋಣ. ದಿನಾಂಕ 26/7/2025ರಂದು ಅಣ್ಣನ ನುಡಿ ಸಾಬುಗಣಿ ಕ್ಯಾಶಿಯರ್ ಮಲ್ಲಪ್ಪ ಕಚ್ಚುನವರ್ ಸಂಚಾಲಕ ಮಹಂತೇಶ್ ತುಬ್ಜಿ ಖಳನಾಯಕ ಸದಾಶಿವ್ ಮಠಪತಿ ಹಾಸ್ಯ ಶಿವರಾಜ್ ತುಬ್ಜಿ ಸುರೇಶನ ಪಾತ್ರ ಶಿವಾನಂದ್ ಪಂಕೇರಿ ಹಾಸ್ಯ. ಎಲ್ಲ ನನ್ನ ಆತ್ಮೀಯ ಸಹೋದರರು 26ನೇ ತಾರೀಕಿಗೆ ಅಣ್ಣನ ನುಡಿ ಅನ್ನುವಂಥ ಒಂದು ಸುಂದರ ಸಾಮಾಜಿಕ ನಾಟಕವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಎಲ್ಲ ಪ್ರೇಕ್ಷಕ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಬಂದು ನಾಟಕವನ್ನು ನೋಡಿ ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಹಾಗೆ 600 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಕೊಟ್ಟಂತ ಮಹನೀಯರಿಗೆ ತುಂಬಾ ತುಂಬಾ ತುಂಬಾನೇ ಧನ್ಯವಾದ.
ಕೈ ಕೈ ಹಿಡ್ಕೊಂಡು ತಿರುಗಾಡಿ
ಅದೇ ರೀತಿ ಶ್ರೀ ಸದಾಶಿವ ನಾಟ್ಯ ಸಂಘ ಕಟಗೇರಿ ಇವರು ನನ್ನ ಪಾತ್ರಕ್ಕೆ 201 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮಂಥ ಚಿಕ್ಕ ಕಲಾವಿದರಿಗೆ ಆಶೀರ್ವಾದ ರೂಪದಲ್ಲಿ ಕೊಟ್ಟಿರುವಂಥ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ನಾಳೆ ಅಂದರೆ ನಾಡಿದ್ದು ಇದೇ ನಿಮ್ಮ ಊರಿನಲ್ಲಿ ಅಣ್ಣನ ಕಣ್ಣೀರು ಅಂತ ನಿಮ್ಮ ಊರಿನವರೇ ಇನ್ನೊಂದು ನಾಟಕ ಆಡ್ತಾ ಇದ್ದಾರೆ. ಈಗ ಬಂದು ಯಾವ ರೀತಿ ಸಹಾಯ ಸಹಕಾರ ನೀಡಿದರು, ಅದೇ ರೀತಿ ನಾಳೆ ನಡೆಯುವ ನಾಟಕಕ್ಕೂ ಇದಕ್ಕಿಂತ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಸಹಾಯ ಸಹಕಾರ ನೀಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.
ನಮ್ಮ ಆತ್ಮೀಯ ಸ್ನೇಹಿತನಾದ ಶಿವಾನಂದ್ ಚನ್ಕರಿ ಇವರಾದ್ರು ಕೂಡ ನನ್ನ ಕಲೆಯನ್ನು ಕೊಂಡು 100 ರೂಪಾಯಿ ಕೊಡುತ್ತಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಅದೇ ರೀತಿಯಾಗಿ ಮಲ್ಲಯ್ಯ ಈರಯ್ಯ ಮಠಪತಿ ಗ್ರಂಥಪಾಲಕರು ಕಂಪನಿ ಸಹಾಯಾರ್ಥವಾಗಿ 500 ರೂಪಾಯಿ ಕೊಟ್ಟಿದ್ದಾರೆ. ಮಾಲಕರು ಸ್ವೀಕರಿಸಬೇಕು.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಬಂದ ಇಟ್ಟಾರ ಮಗಳ ಜೋಡಿ ನೆನಪಾಗತೈತಿ.
ನೋಡ್ರಿ, ಹುಡುಗಿ ಬೆನ್ನ ಹತ್ರ ಹಡಗ ಮಣಿಗ ಅಂತ ಹೇಳ್ತಿದ್ರು, ನಮಗ್ ಗೊತ್ತಾ ಆಗ್ಲಿಲ್ಲ. ಪತ್ತಾರ್ಕೆ ಮಾಡ್ಲಾಕ ತುಸು ಮತ್ತು ಆಸ್ತಿ ಮಾರಿದ್ರು, ತುಸು ಮತ್ತು ಆಸ್ತಿ ಮಾರಿದ್ರು ದುಡ್ಡಿತ್ತು. ಬಂಗಾರ ಕೊಂಡು ತಗೊಂಡಿದ್ನಿ, ಬೆಳ್ಳಿ ಕೊಂಡು ತಗೊಂಡಿದ್ನಿ. ಯಾರು ಬಂದು ಬಂಗಾರ ಹಾಕೋ ಅಂತಾರಲ್ಲ ಅವ್ರಿಗೆ ಹಾಕೋಟಿಗೆ ನಮ್ಮ ರಂಗು ಬೇಬಿನ ಕಂಡಂಗೆ ಕಾಣ್ತಿದ್ಲು. ಪತ್ತಾರ ನಾನೇನು ರೊಕ್ಕ ಕೆಟ್ಟಂದ್ರ, ಬ್ಯಾಡ ಬಿಡು ಒಂದ್ಸಲ ಮಾಮ ಅನ್ನು ಹೋಗಿಬಿಡು, ಬ್ಯಾಡ ಬಿಡು ಒಂದ್ಸಲ ಮಾಮ ಅನ್ನು ಹೋಗಿಬಿಡು. ಬ್ಯಾಗು ಖಾಲಿ, ನಾನು ಕುಲ್ಲ. ಇನ್ನೇನ್ರಿ ರಂಗು 8 ದಿವಸ ಆತ್ ನನಗೆ, 8 ತಿಂಗಳಾತ ಕೈ ಕೊಟ್ಟು ಹೋದಾಕಿ ಇನ್ನೂ ಬಿಟ್ಟಿಲ್ಲ. ಏನ್ರ ಸಿಕ್ಕ್ರ ಅವನು ಏನಾರ ಮಾಡಿ ನನ್ನ ಮದುವೆ ಆಗ್ಬೇಕಂತ ಅನ್ಕೋತೀನಿ.
ಏ ಹುಡುಗಿ ನಿನ್ನ ಸಾಟ ಹಂಗಂಗ ನೋಡಿ ಕಾಟ, ಹುಡುಗಿ ನಿನ್ನ ಸಾಟ ನೋಡಿ ಸಾಕ ಕೊಂಡಿ ಮಾತ, ಹಂಗಂಗ ನೋಡಿ ಸಾಕ ಕೊಂಡಿ ಮಾತ, ಹಂಗಂಗ ನೋಡಿ ಕಾಟ.